ಮ್ಯಾಟ್ರಿಮೋನಿಯಲ್ಲಿ ವರನನ್ನ ಹುಡುಕೋ ಮುನ್ನ ಎಚ್ಚರ ಎಚ್ಚರ. ಮಂಗಳೂರಿನಲ್ಲಿ ಬೆಳಕಿಗೆ ಬಂತು ಬೆಚ್ಚಿ ಬೀಳಿಸುವಂತಹ ಘಟನೆ. ನೋಡಿ, ಪೋಷಕರು ನೋಡ್ಲೇಬೇಕು ಈ ಸ್ಟೋರಿನ. ಹುಡುಗರು ಹುಡುಕ್ತಾ ಇದ್ದೀರಾ? ಮ್ಯಾಟ್ರಿಮೋನಿಯಲ್ಲಿ ಚೆಕ್ ಮಾಡ್ತಿದ್ದೀರಾ ಹುಡುಗರ ಪ್ರೊಫೈಲನ್ನ? 100 ಬಾರಿ ಯೋಚನೆ ಮಾಡ್ರಿ. ಇಲ್ಲೊಬ್ಬ ಇದ್ದಾನೆ ಕಳ್ಳ, 9 ಹುಡುಗಿಯರ ಬಾಳಲ್ಲಿ ಚೆಲ್ಲಾಟ ಆಡಿದ್ದಾನೆ. ಚೆಲ್ಲಾಟ. ಪೊಲೀಸರಿಂದ 32 ವರ್ಷದ ಸುಶಾಂತ್ ಪೂಜಾರಿಯ ಬಂಧನ ಆಗಿದೆ. ಅಲ್ಲ ರೀ, ನಮ್ಮ ಹುಡುಗರಿಗೆ ಮದುವೆ ಆಗೋಕೆ ಹುಡುಗಿರು ಸಿಗ್ತಾ ಇಲ್ಲ ಅಂತ ಪರದಾಡ್ತಾ ಇದ್ದಾರೆ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇವನು ಹಸೆಮಣೆ ಏರಿ ತಾಳಿ ಕಟ್ಟಿ ಹಣ ಪಡೆದು ಆಮೇಲೆ ಕೈ ಕೊಡ್ತಾ ಇದ್ದ. ಇಬ್ಬರು ಯುವತಿಯರನ್ನ ಮದುವೆಯಾಗಿ ಕೈ ಕೊಟ್ಟಿದ್ದ ಭೂಪ ಇವನು. ಅದ್ ಹೆಂಗ್ ನಂಬಿಡ್ತಾರೆ ಇವರು? ಪ್ರೊಫೈಲ್ ನೋಡಿದ ತಕ್ಷಣ ಹಿಂದೆ ಮುಂದೆ ಏನು ವಿಚಾರಿಸೋದೇ ಇಲ್ಲ. ಯಾವ ಆಧಾರದ ಮೇಲೆ ಅವ್ನಿಗೆ ದುಡ್ಡು ಕೊಡ್ತೀರಿ ನೀವು? ತಲೆಯಲ್ಲಿ ಬುದ್ಧಿ ಇರಲ್ವಾ ಹಾಗಾದ್ರೆ ಹುಡುಗಿರಿಗೆ? ಮುಂಬೈನಲ್ಲಿ ಸಂತ್ರಸ್ತೆ ಒಬ್ಬಳನ್ನ ಮದುವೆಯಾಗಿ ವಂಚನೆ ಮಾಡ್ತಾನೆ. ಆಮೇಲೆ ಮಹಾರಾಷ್ಟ್ರದ ನವಿ ಮುಂಬೈ, ಇಲ್ಲಿ ಉಡುಪಿಲಿ ಸುಮಾರು 7 ಲಕ್ಷ, ಅಲ್ಲಿ 10 ಲಕ್ಷ. ಕಾವೂರು ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈ ಮ್ಯಾಟ್ರಿಮೋನಿಯಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಓಕೆ ಒಳ್ಳೊಳ್ಳೆ ಸಂಬಂಧಗಳು ಬರುತ್ತೆ ಅಂತ ಸಾಕಷ್ಟು ಜನ ಪ್ರೊಫೈಲ್ ಹಾಕಿರ್ತಾರೆ. ಆದರೆ ಈ ಕಳ್ಳರನ್ನ ಅದೆಷ್ಟರ ಮಟ್ಟಿಗೆ ಇವ್ರು ನಂಬಿಡ್ತಾರೆ ಅಂತ ಅಷ್ಟು ಈಸಿಯಾಗಿ ಹೇಗೆ ಯಾಮಾರಿಸ್ತಿದ್ದ ಇವ್ರು, ಹೇಗೆ ಯಾಮಾರ್ತಿದ್ರು ಅಂತ?
ಪ್ರಭು, ಹೌದು. ಸಾಮಾನ್ಯವಾಗಿ ಈಗ ವಧುವರರನ್ನ, ಸೂಕ್ತವಾಗಿರುವಂಥ ವಧುವರರನ್ನ ಹುಡುಕುವಂಥದ್ದು ದೊಡ್ಡ ಸವಾಲಾಗಿ ಬಿಟ್ಟಿದೆ. ಯಾಕಂದ್ರೆ ನಿರೀಕ್ಷೆಗಳು ಬಹಳ ದೊಡ್ಡದಿದೆ. ಆ ಕಾರಣಕ್ಕೋಸ್ಕರ ಸಾಕಷ್ಟು ಜನ ಈ ಮ್ಯಾಟ್ರಿಮೋನಿಗಳನ್ನ ಡಿಪೆಂಡ್ ಆಗ್ತಾರೆ. ಮ್ಯಾಟ್ರಿಮೋನಿ ಅನ್ನುವಂಥದ್ದು ಒಂದು ಬಹಳ ನಂಬಿಕಸ್ಥ ಅಥವಾ ವಿಶ್ವಾಸಾರ್ಹ ಒಂದು ಪ್ಲಾಟ್ಫಾರ್ಮ್ ಆಗಿ ಈಗ ಅನೇಕ ಜನ ಅದರ ಮೇಲೆ ಡಿಪೆಂಡ್ ಆಗಿರುವಂಥದ್ದನ್ನ, ಸುಂದರ ಜೀವನವನ್ನ ಸಾಗಿಸುವಂಥದ್ದನ್ನ ಕೂಡ ನಾವು ಗಮನಿಸಬಹುದು. ಆದರೆ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರಿಯ ನಿವಾಸಿಯಾಗಿರುವಂಥ ಈ ಸುಶಾಂತ್ ಪೂಜಾರಿ ಎಂಬಾತ ಏನಿದ್ದಾನೆ, ಇದನ್ನೇ ಒಂದು ಯುವತಿಯರನ್ನ ಮೋಸ ಮಾಡೋದಕ್ಕೆ ಒಂದು ಇದನ್ನ ಅಸ್ತ್ರವಾಗಿ ಬಳಸಿಕೊಂಡಿರುವಂತಹ ಒಂದು ಘಟನೆ, ವಿಲಕ್ಷಣ ಘಟನೆ ಸದ್ಯ ಬೆಳಕಿಗೆ ಬಂದಿರುವಂಥದ್ದು. ಈತ ಒಂದಲ್ಲ ಎರಡಲ್ಲ, ಸುಮಾರು 9 ಯುವತಿಯರ ಬಾಳಲ್ಲಿ ಇದೇ ಮ್ಯಾಟ್ರಿಮೋನಿಯನ್ನ ಯೂಸ್ ಮಾಡಿ ಅವರ ಬದುಕಲ್ಲಿ ಚೆಲ್ಲಾಟವನ್ನ ಆಡಿದ್ದಾನೆ, ಮೋಸ ಮಾಡಿದ್ದಾನೆ. ಇಬ್ಬರು ಹುಡುಗಿಯರನ್ನ ಮದುವೆಯಾಗಿ ಆತ ಕೈ ಕೊಟ್ಟಿರುವಂಥದ್ದು. ಕಳೆದ ಫೆಬ್ರವರಿ ಅಂದ್ರೆ 2025ರ ಫೆಬ್ರವರಿಯಲ್ಲಿ ಇದೇ ಮಾದರಿಯಲ್ಲಿ ಈತ ಮುಂಬೈಯಲ್ಲಿ ಓರ್ವ ಸಂತ್ರಸ್ತೆಯನ್ನ ಮದುವೆ ಆಗಿದ್ದ. ಮದುವೆಯಾದ ಬಳಿಕ ಆಕೆಯ ಬಳಿದ ಸುಮಾರು 6,60,000 ರೂಪಾಯಿ ಹಣವನ್ನ ಹಂತ ಹಂತವಾಗಿ ಆತ ಪಡೆದಿದ್ದ. ಆ ಬಳಿಕ 2025 ನವೆಂಬರ್ನಲ್ಲಿ ಆತ ಏಕಾಏಕಿ ನಾಪತ್ತೆ ಆಗ್ತಾನೆ. ಸಾಮಾನ್ಯವಾಗಿ ಆ ಸಂತ್ರಸ್ತೆಗೆ ಆತಂಕವಾಗುತ್ತೆ, ನನ್ನ ಗಂಡ ನಾಪತ್ತೆ ಆಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವರು ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಾರೆ. ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಹತ್ತಿದ ಸಂದರ್ಭ ಈತನ ಒಂದೊಂದೇ ಕರ್ಮಕಾಂಡಗಳು ಕೂಡ ಅವರ ಗಮನಕ್ಕೆ ಬರುತ್ತೆ. ಆ ಬಳಿಕ ಅವರು ನೇರವಾಗಿ ಮಂಗಳೂರಿಗೆ ಬರ್ತಾರೆ. ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡ್ತಾರೆ. ಪೊಲೀಸರು ಕೂಡ ಆರೋಪಿಯನ್ನ ಕಳೆದ ಕೆಲವು ದಿನಗಳ ಹಿಂದೆ ಅಷ್ಟೇ, ಅಂದ್ರೆ ಫೆಬ್ರವರಿ ತಿಂಗಳಿನಲ್ಲಿ ಆರೋಪಿಯನ್ನ ಬಂಧಿಸ್ತಾರೆ. ಆದ್ರೆ ಈತನ ಕೇಸ್ ಹಿಸ್ಟ್ರಿಯನ್ನ ಕೆದಕಿದಂತ ಸಂದರ್ಭ ಈತ 9 ಜನ ಯುವತಿಯರಿಗೆ ಇದೇ ಮಾದರಿಯಲ್ಲ ಈತ ವಂಚನೆ ಮಾಡಿದ್ದಾನೆ. 2021ರಲ್ಲಿ ಈತ ಉಡುಪಿ ಮೂಲದ ಓರ್ವ ಯುವತಿಯನ್ನ ಮದುವೆಯಾಗಿದ್ದಾನೆ ಅನ್ನುವಂಥ ಮಾಹಿತಿ ಇದೆ. ಇದರ ಜೊತೆಗೆ ಉಡುಪಿ ಭಾಗದಲ್ಲಿ ಇಬ್ಬರು ಜನ ಬೆಂಗಳೂರಿನ ಇಬ್ಬರು ಹುಡುಗಿಯರು, ಮುಂಬೈನ ಇಬ್ಬರು ಹುಡುಗಿಯರು, ಕಾರ್ಕಳ ಮೂಲದ ಓರ್ವ ಯುವತಿ ಸೇರಿದಂತೆ ಅನೇಕ ಜಾಗದಲ್ಲಿ ಇದೇ ಮಾದರಿಯಲ್ಲಿ 9 ಯುವತಿಯರಿಗೆ, ಒಟ್ಟು 9 ಯುವತಿಯರಿಗೆ ಈತ ಮೋಸ ಮಾಡಿರುವಂತದ್ದು ಬೆಳಕಿಗೆ ಬಂದಿದೆ. ಇಬ್ಬರು ಯುವತಿಯರನ್ನ ಮದುವೆಯಾಗಿ ಹಣವನ್ನ ಪಡೆದು ಈತ ವಂಚನೆ ಮಾಡಿದ್ರೆ, ಇನ್ನು ಉಳಿದಂತವರಿಗೆ ಮದುವೆ ಆಗ್ತೀನಿ ಅಂತ ನಂಬಿಸಿ ಅವರನ್ನ ಮೋಹದ ಬಲೆಗೆ ಸಿಲುಕಿಸಿ ಆ ಬಳಿಕ ಹಣ ಪಡೆದು ಈತ ಎಸ್ಕೇಪ್ ಆಗಿದ್ದ. ಎಂತ ಖತರ್ನಾಕ್ ಕಿಲಾಡಿ ಅಂದ್ರೆ, ಒಮ್ಮೆ ಒಂದು ಹುಡುಗಿಗೆ ಮೋಸ ಮಾಡಿದ ಬಳಿಕ ಈತ ನಾಪತ್ತೆ ಆಗ್ತಾನೆ, ಮತ್ತೆ ಈತ ಪ್ರತ್ಯಕ್ಷವಾಗುವಂತದ್ದು ಮ್ಯಾಟ್ರಿಮೋನಿಯಲ್ಲಿ. ಈ ಸಂತ್ರಸ್ತೆ ಏನಿದ್ದಾಳೆ ಇವರು ಕೂಡ ಈತನನ್ನ ಒಂಥರ ವಿಶೇಷ ಅನ್ನುವಂಥ ರೀತಿಯಲ್ಲಿ ಮತ್ತೆ ಅದೇ ಮ್ಯಾಟ್ರಿಮೋನಿಯಲ್ಲಿ ಸುಶಾಂತ್ ಪೂಜಾರಿ ಮತ್ತೆ ಪ್ರತ್ಯಕ್ಷವಾಗಿದ್ದನ್ನ ಕಂಡು ಅನುಮಾನಗೊಂಡು ರಿಸರ್ಚ್ ಮಾಡಿದ ಸಂದರ್ಭ ಆಯ್ತಾ ಇಂಥ ದೊಡ್ಡ ಖತರ್ನಾಕ್ ಅನ್ನುವಂಥ ವಿಚಾರ ಹೊರಗಡೆ ಬರುತ್ತೆ. ಈತನ ವಿರುದ್ಧ ಉರುವ, ಉಡುಪಿಯ ಕೋಟಾ ಪೊಲೀಸ್ ಠಾಣೆ ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಬೇರೆ ಬೇರೆ ಪೊಲೀಸ್ ಠಾಣೆಗಳಲ್ಲಿ ಅನೇಕ ಪ್ರಕರಣಗಳು, ಗಂಭೀರವಾದ ಪ್ರಕರಣಗಳು, ಒಂದು ಇಮ್ಮಾರಲ್ ಹ್ಯೂಮನ್ ಟ್ರಾಫಿಕಿಂಗ್ ಆಗಿರ್ಬೋದು, ಪೋಕ್ಸೋ ಪ್ರಕರಣಗಳಾಗಿರ್ಬೋದು, ಈ ತರ ಗಂಭೀರ ಪ್ರಕರಣಗಳು ಸದ್ಯ ದಾಖಲಾಗಿರುವಂತದ್ದು. ಈತ ಮಾತ್ರ ಅಲ್ಲದೆ ಈತನ ಎಲ್ಲ ಈ ವಿಕೃತ ಆಟಗಳಿಗೆ ಇನ್ನೋರ್ವ ಸಾಥ್ ನೀಡಿದ ಆತ ಮುಲ್ಕಿಯ ನಿವಾಸಿ ಭಾಸ್ಕರ್.
Okay,
ಆತ ಯುವತಿಯರಿಗೆ ಈತ ತನ್ನ ಅಳಿಯ ಅನ್ನುವಂಥ ರೀತಿಯಲ್ಲಿ ಧೈರ್ಯ ತುಂಬಿ ಆತನೇ ಮುಂದೆ ನಿಂತು ಧಾರ್ಮಿಕ ವಿಧಿವಿಧಾನಗಳನ್ನೆಲ್ಲ ನಡೆಸಿ ಮದುವೆ ಮಾಡಿ ಆತ ಕೂಡ ವಂಚನೆಯನ್ನ ಗೈದಿದ್ದ. ಸದ್ಯ ಇಬ್ಬರು ಕೂಡ ಈಗ ಪೊಲೀಸರ ಅತಿಥಿಯಾಗಿದ್ದಾರೆ. ಈ 9 ಜನ ಮಾತ್ರನ ಬೇರೆ ಯಾರಾದ್ರೂ ಇದ್ದಾರ ಅನ್ನುವ ಆಯಾಮದಲ್ಲಿ ತನಿಖೆ ಮುಂದುವರೆದಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.